ವಹಿಸಿರುವ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ ಸಾಹೇಬರು, ಮಾನ್ಯ ಸಣ್ಣ ಕೈಗಾರಿಕೆ ಸಾರ್ವಜನಿಕ ಉದ್ಯಮಿಗಳ ಸಚಿವರು, ಕರ್ನಾಟಕ ಸರ್ಕಾರ, ಯಾದಗಿರಿ. ಸಂತೋಷ್ ಎಸ್ ಲಾಡ್ ಸಾಹೇಬರು, ಕಾರ್ಮಿಕ ಸಚಿವರು ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಇವರನ್ನು ಸಹಿತ ತಮ್ಮೆಲ್ಲ ಸಭೆಯಲ್ಲಿ ಉಪಸ್ಥಿತರಿರುವ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬರು, ಮಾನ್ಯ ಅಧ್ಯಕ್ಷರು, ನಿಜ ಶರಣ ಅಂಬಿಗರ ಚೌಡ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ವಿಧಾನಸಭೆಯ ಅಧ್ಯಕ್ಷತೆ ವಹಿಸಿರುವ ಸನ್ಮಾನ್ಯ ಶ್ರೀ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಸಾಹೇಬರಿಗೂ ಸಹಿತ ನಮ್ಮ ನಿಮ್ಮೆಲ್ಲರ ಪರವಾಗಿ ಸುರಪುರ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ರಾಜಾ ವೇಣುಗೋಪಾಲ್ ನಾಯಕ್ ಸಾಹೇಬರನ್ನು ಸಹಿತ ಹಾರ್ದಿಕ ಸದಸ್ಯರಾದ ಶ್ರೀ ತಿಪ್ಪಣ್ಣ ಕಮತ್ಮೂರ್ ಸಾಹೇಬರನ್ನು ಸಹಿತ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾರೆ ಇದ್ದಾರೆ. ಅವರನ್ನು ಸಹಿತ ನಾವು ಸಭೆಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹರ್ಷಲ್ ಗೋಯಲ್ ಸಾಹೇಬ್, ಅಧೀಕ್ಷಕರಾದ ಶ್ರೀ ಪೃಥ್ವಿ ಶಂಕರ್ ಸರ್ ಅವರನ್ನು ಸಹಿತ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ.
ಶ್ರೀ ಸಂತೋಷ್ ಎಸ್ ಲಾಡ್ ಇವರು ಮಾನ್ಯ ಕಾರ್ಮಿಕ ಸಚಿವರು, ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಹಾಗೆಯೇ ಘನ ಉಪಸ್ಥಿತಿಯಲ್ಲಿ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ, ಮಾನ್ಯ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆಗಳ ಸಚಿವರು, ಹಾಗೆಯೇ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಂದ. ಹಾಗೆಯೇ ಯಾದವ ವಂಶ ಹೀಗೆ ಆದಿಲ್ ಶಾಹಿಗಳು ಸೇರಿದಂತೆ ಎಲ್ಲ ವಂಶಗಳು ಆಳಿದ್ದಾರೆ. ಆಶಾದೀಪ ಯೋಜನೆ ಎಸ್ ಸಿ ಎಸ್ ಟಿ ಕಾರ್ಮಿಕರ ಕಲ್ಯಾಣಕ್ಕಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ನೀಡಲಾಗ್ತಾ ಇದೆ. Messrs Bhima Fine Chemical Private Limited, Kadechur, Yadgir. ಹಾಗೆಯೇ ಖಾಸಗಿ ವಾಣಿಜ್ಯ ವಾಹನ ಅವ್ರಿಗೂ ಸಹ ಐದು ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್ ಅನ್ನು ನೀಡಲಾಗ್ತಾ ಇದೆ. ಹಾಗೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಅಡಿಯಲ್ಲಿ ನಿಂಗಮ್ಮ ಹಮಾಲರು, ತಿಪ್ಪಣ್ ತಿಮ್ಮಣ್ಣ ಟೈಲರ್ ಇವರು, ಹಾಗೆಯೇ ಮೌನೇಶ್ ಶೌರಿಕರು, ಹುಸೇನ್ ಗಿಗ್ ಕಾರ್ಮಿಕರು, ಕರೆದಂತ ಅಷ್ಟು ಜನ ಬನ್ನಿ. ಎಳವಾರ್ ಬೀದಿ ಬದಿ ವ್ಯಾಪಾರಿಗಳು, ದೇವಪ್ಪ ಫೋಟೋಗ್ರಾಫರ್, ಪವನ್ ಕುಮಾರ್ ದಿನಪತ್ರಿಕೆ ವಿತರಕರು, ಅಮ್ಮಣ್ಣ ಧನ್ಯವಾದಗಳು. ಅವ್ರ ನಂತರದಲ್ಲಿ ಗಂಗಾಧರ್ ರೆಡ್ಡಿ ವಿಶ್ವಕರ್ಮ, ಮುತ್ತಮ್ಮ ಗೃಹ ಕಾರ್ಮಿಕರಾಗಿರ್ತಕ್ಕಂಥ ಮುತ್ತಮ್ಮ ಕಥೆಗಳನ್ನ ಹೇಳುವಂತವರು. ಯಾದಗಿರಿ ಜಿಲ್ಲೆಯ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಒಂದು ಫೋಟೋಗೆ ಜೊತೆ ಹಾಕ್ಬೇಕು.